ಬಂಗಾರದ ಬೆಲೆ ಕೆಲ ದಿನಗಳಿಂದ ಇಳಿಕೆಯಾಗ್ತಾ ಇದ್ದು ವಾರಾಂತ್ಯದಲ್ಲಿ ಇನ್ನಷ್ಟು ಇಳಿಕೆ ಕಂಡಿದೆ. ಮದುವೆ ಹಾಗೂ ಹಬ್ಬದ ಸೀಸನ್ನಲ್ಲಿ ಬಂಗಾರದ ಬೆಲೆ ಇಳಿಕೆಯಾಗ್ತಾ ಇರೋದು ಗ್ರಾಹಕರಲ್ಲಿ ಖುಷಿ ತಂದಿದೆ. ವಾಸ್ತವವಾಗಿ ಬಂಗಾರದ ಬೆಲೆ ಹೆಚ್ಚಾಗತ್ತೆ ಅನ್ನೋ ನಿರೀಕ್ಷೆ ಇತ್ತು, ಅದರ ಬದಲಾಗಿ ಇಳಿಕೆಯಾಗ್ತಾ ಇದೆ. ಜೊತೆಗೆ ಬೆಳ್ಳಿ ಬೆಲೆಯೂ ಸಹ ಕಡಿಮೆ ಆಗ್ತಾ ಇದೆ. ಸದ್ಯ ಬಂಗಾರದ ಬೆಲೆ 10 ಗ್ರಾಂಗೆ 69,500 ರೂಪಾಯಿಗೆ ಇಳಿಕೆಯಾಗಿದೆ. ಭಾರತದಲ್ಲಿ 22 ಕ್ಯಾರೆಟ್ ಗೋಲ್ಡ್ ಬಂಗಾರಕ್ಕೆ 69,490 ರೂಪಾಯಿಗೆ ತಲುಪಿದೆ. 24 ಕ್ಯಾರೆಟ್ ಬಂಗಾರದ ಬೆಲೆ 10 ಗ್ರಾಂಗೆ 75,640 ರೂಪಾಯಿಯಷ್ಟು ಇತ್ತು. ಇನ್ನು 18 ಕ್ಯಾರೆಟ್ ಬಂಗಾರ ಪ್ರತಿ 10 ಗ್ರಾಂಗೆ 56,730 ರೂಪಾಯಿಯಷ್ಟು ವಾರದ ಆರಂಭದಲ್ಲಿ ದಾಖಲಾಗಿತ್ತು. ದೆಹಲಿಯಲ್ಲಿ ಪ್ರತಿ ಗ್ರಾಂ ಚಿನ್ನದ ದರ 6,949ರಷ್ಟಿದೆ. ನೋಯ್ಡಾ ಹಾಗೂ ಲಕ್ನೋದಲ್ಲಿ ದೆಹಲಿಯ ದರವೇ ಇದೆ. ಮುಂಬೈ, ಬೆಂಗಳೂರು ಹಾಗೂ ಚೆನ್ನೈನಲ್ಲಿ ದೆಹಲಿಗಿಂತ ಕಡಿಮೆ ಇದೆ. ಇಲ್ಲಿ ಪ್ರತಿ ಗ್ರಾಂ ಬಂಗಾರದ ಬೆಲೆ 6,934 ರೂಪಾಯಿಯಷ್ಟಿದೆ. ಸಾಮಾನ್ಯವಾಗಿ ಹಬ್ಬದ ಸೀಸನ್, ಮದುವೆ ಸೀಸನ್ ಶುರು ಆಗ್ತಾ ಇದ್ದಂತೆಯೇ ಬಂಗಾರ ಹಾಗೂ ಬೆಳ್ಳಿಯ ದರದಲ್ಲಿ ಏರಿಕೆಯಾಗತ್ತೆ. ಆದ್ರೆ ಇಳಿಕೆಯಾಗಿರುವಂತಹದ್ದು ಗಣನೀಯ. ಮದುವೆಯಲ್ಲಿ ಬಂಗಾರ ಖರೀದಿ ಅಂದ್ರೆ ಭಾರಿ ಹೊರೆಯಾಗ್ತಿದ್ದ ಕಾಲದಲ್ಲಿ ಈ ಬೆಲೆ ಇಳಿಕೆಯು ಹೊರೆಯನ್ನ ಸ್ವಲ್ಪವಾದರೂ ಕಡಿಮೆ ಮಾಡಿದೆ. ಇನ್ನು ಬೆಳ್ಳಿಯ ಬೆಲೆ ಇಂದು ಕೆಜಿಗೆ 89,400 ರೂಪಾಯಿಗೆ ಇಳಿಕೆಯಾಗಿದೆ. ಇನ್ನು ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ ದೆಹಲಿಯಲ್ಲಿ 89,400 ರೂಪಾಯಿ ಇದ್ರೆ ಹೈದರಾಬಾದ್ ಬಿಟ್ಟು ಉಳಿದ ನಗರದಲ್ಲಿ ಇದೇ ದರವಿದೆ. ಹೈದರಾಬಾದ್ನಲ್ಲಿ ಮಾತ್ರ ಪ್ರತಿ ಬೆಳ್ಳಿಯ ದರ 98,900 ರೂಪಾಯಿಗಳಿವೆ.
ಮನೆಗಳಲ್ಲಿ ಯಾವುದೇ ಶುಭ ಸಮಾರಂಭಗಳಿದ್ರೆ ಹೆಣ್ಣು ಮಕ್ಕಳಿಗೆ ಮೊದಲು ನೆನಪಾಗೋದೇ ಗೋಲ್ಡ್. ಯಾವ ಡಿಸೈನ್ನ ಸರ ಮಾಡಿಸ್ಕೊಂಡ್ಲಿ, ಕಿವಿಯೋಲೆ ಮಾಡಿಸ್ಕೊಂಡ್ಲಿ, ಬಂಗಾರ ಮಾಡಿಸ್ಕೊಂಡ್ಲಿ, ಉಂಗುರ ಮಾಡಿಸ್ಕೊಂಡ್ಲಿ ಅಂತ ಹೇಳಿ ಹೆಣ್ಮಕ್ಳು ಕಾಯ್ತಾ ಇರ್ತಾರೆ. ಆದರೆ ಬಂಗಾರದ ಬೆಲೆ ಮಾತ್ರ ಗಗನಕ್ಕೇರಿದ್ದು ಹಲವು ದಿನಗಳಿಂದ ಬಂಗಾರದ ಬೆಲೆ ಕೊಂಚ ಇಳಿಕೆಯಾಗಿದೆ. ವಾರಾಂತ್ಯದಲ್ಲಿ ಇನ್ನಷ್ಟು ಇಳಿಕೆ ಕಂಡಿದೆ. ಮದುವೆ ಹಬ್ಬದ ಸೀಸನ್ ಬೇರೆ, ಅಕ್ಷಯ ತೃತೀಯ ಕಳೆದಾಗಲಿಂದಲೂ ಕೂಡ ಮದುವೆ ಸೀಸನ್, ಗೃಹ ಪ್ರವೇಶದ ಸೀಸನ್ ಆಗಿರಬಹುದು, ನಾಮಕರಣ, ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಆರಂಭವಾಗಿದೆ. ಈ ಸೀಸನ್ನಲ್ಲಿಯೇ ಬಂಗಾರದ ಬೆಲೆ ಇಳಿಕೆಯಾಗಿರೋದು ಗ್ರಾಹಕರಲ್ಲಿ ಉತ್ಸಾಹವನ್ನ ಮೂಡಿಸಿದೆ. ವಾಸ್ತವವಾಗಿ ಬಂಗಾರದ ಬೆಲೆ ಹೆಚ್ಚಾಗತ್ತೆ ಅನ್ನೋ ನಿರೀಕ್ಷೆ ಇತ್ತು, ಅದರ ಬದಲಾಗಿ ಇಳಿಕೆಯಾಗಿದೆ. ಜೊತೆಗೆ ಬೆಳ್ಳಿ ಬೆಲೆಯೂ ಸಹ ಕಡಿಮೆ ಆಗಿದೆ. ಸದ್ಯ ಬಂಗಾರದ ಬೆಲೆ 10 ಗ್ರಾಂಗೆ 69,500 ರೂಪಾಯಿ ಆಗಿದೆ. ಭಾರತದಲ್ಲಿ 22 ಕ್ಯಾರೆಟ್ ಗೋಲ್ಡ್ 69,490 ರೂಪಾಯಿಗೆ ತಲುಪಿದೆ. ಇನ್ನು 24 ಕ್ಯಾರೆಟ್ ಗೋಲ್ಡ್ 10 ಗ್ರಾಂಗೆ 75,640 ರೂಪಾಯಿಯಷ್ಟಿದೆ. ಇನ್ನು 18 ಕ್ಯಾರೆಟ್ ಗೋಲ್ಡ್ ಪ್ರತಿ 10 ಗ್ರಾಂಗೆ 56,730 ರೂಪಾಯಿಯಷ್ಟು ವಾರದ ಆರಂಭದಲ್ಲಿ ದಾಖಲಾಗಿದೆ.
ದೆಹಲಿಯಲ್ಲಿ ಪ್ರತಿ ಗ್ರಾಂ ಚಿನ್ನದ ದರ 6,949ರಷ್ಟಿದೆ. ನೋಯ್ಡಾ ಹಾಗೂ ಲಕ್ನೋದಲ್ಲಿ ದೆಹಲಿಯ ದರವೇ ಇದೆ. ಇನ್ನು ಮುಂಬೈ, ಬೆಂಗಳೂರು ಹಾಗೂ ಚೆನ್ನೈನಲ್ಲಿ ದೆಹಲಿಗಿಂತ ಕಡಿಮೆ ಇದೆ. ಇಲ್ಲಿ ಪ್ರತಿ ಗ್ರಾಂ ಬಂಗಾರದ ಬೆಲೆ 6,934 ರೂಪಾಯಿಯಷ್ಟಿದೆ. ಸಾಮಾನ್ಯವಾಗಿ ಹಬ್ಬದ ಸೀಸನ್, ಮದುವೆ ಸೀಸನ್ ಶುರು ಆಗ್ತಾ ಇದ್ದಂತೆಯೇ ಬಂಗಾರ ಹಾಗೂ ಬೆಳ್ಳಿಯ ದರದಲ್ಲಿ ಏರಿಕೆಯಾಗುತ್ತೆ. ಆದರೆ ಇಳಿಕೆ ಆಗಿರುವಂತಹದ್ದು ಗ್ರಾಹಕರಲ್ಲಿ ಖುಷಿಯನ್ನ ನೀಡಿದೆ. ಮದುವೆಯಲ್ಲಿ ಬಂಗಾರ ಖರೀದಿ ಅಂದ್ರೆ ಭಾರಿ ಹೊರೆಯಾಗ್ತಿದ್ದಂತಹ ಕಾಲದಲ್ಲಿ ಈ ಬೆಲೆ ಇಳಿಕೆಯ ಹೊರೆಯನ್ನ ಸ್ವಲ್ಪವಾದರೂ ಕಡಿಮೆ ಆಗಿದೆ. ಇನ್ನು ಬೆಳ್ಳಿಯ ಬೆಲೆ ಇಂದು 89,400 ರೂಪಾಯಿ ಆಗಿದೆ. ಇನ್ನು ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ ದೆಹಲಿಯಲ್ಲಿಯೂ ಕೂಡ 89,400 ರೂಪಾಯಿ ಇದ್ರೆ ಹೈದರಾಬಾದ್ ಬಿಟ್ಟು ಉಳಿದ ನಗರಗಳಲ್ಲಿ ಇದೇ ದರ ಇದೆ. ಹೈದರಾಬಾದ್ನಲ್ಲಿ ಮಾತ್ರ ಪ್ರತಿ ಕೆಜಿಗೆ ಬೆಳ್ಳಿಯ ದರ 98,900 ರೂಪಾಯಿ ಇದೆ.